ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Pratham, ನಟ, ನಿರ್ದೇಶಕ. ಅದೆರಡಕ್ಕೂ ಒಂದು ದೊಡ್ಡ ಫೌಂಡೇಶನ್ ಹಾಕೊಟ್ಟಿದ್ದು ಸೀಸನ್ ಫೋರ್. ಆ ಸೀಸನ್ ಫೋರ್ರ ವಿಜೇತ. ಬಿಗ್ ಬಾಸ್ ಅಂದರೆ ನಮಗೆ ಒಂದು ಮೆಮೊರಬಲ್. ಇವತ್ತಿಗೂ ಕೂಡ ಅದು ನನ್ನ ಸೀಸನ್ ಮುಗಿದು ಆರು ಸೀಸನ್ ಆಗಿದ್ರು ಸಹಿತ ಜನ ಬಹಳ ಪ್ರೀತಿಯಿಂದ ನೆನೆಸ್ಕೊಳ್ತಾರೆ ಅಂತ ಹೇಳಿದ್ರೆ because of this trophy, ಈ ಒಂದು ಅವಕಾಶ. ಸ್ಪೆಷಲಿ ಟ್ರೋಫಿ ಅನ್ನೋಕ್ಕಿಂತ ದೊಡ್ಡದಾಗಿ ಒಂದು ವಿಶೇಷವಾದ ಅವಕಾಶ. ನಾನು ಈ ಸಮಯದಲ್ಲಿ ಕಲರ್ಸ್ನ ನನ್ನ ಲೈಫ್ ಟೈಮ್ ಸ್ಮರಿಸ್ತೀನಿ, at the same time Sudeep ಸರ್ನ ಕೂಡ. ಆ್ಯಂಡ್ ಬಿಗ್ ಬಾಸ್ ಬಗ್ಗೆ ಏನು ಹೇಳೋಣ, ಅದೊಂದು ವಿಶೇಷವಾದ ಜರ್ನಿ. ನಮ್ಮವರಲ್ಲದ ಜನಗಳ ಮಧ್ಯೆ ನಮ್ಮತನ ಉಳಿಸ್ಕೊಳ್ಳೋದೇ ಬಿಗ್ ಬಾಸ್. ಆ್ಯಂಡ್ ಬಹಳ ದೊಡ್ಡ ಸಕ್ಸಸ್ ಜನ ನೀವು ಕೊಟ್ರಿ. ಒಂದು ದಶಕ ಸಕ್ಸಸ್ಫುಲ್ಲಾಗಿ ಮುಗಿಸೋದು ಸುಮ್ಮನೆ ಮಾತಲ್ಲ. ಒಂದು ದಶಕ ಸಕ್ಸಸ್ಫುಲ್ಲಾಗಿ ಮುಗಿಸಿ ಹೊಸ ಅಧ್ಯಾಯ ಶುರು ಮಾಡ್ತಾ ಇದೆ ನಮ್ಮ ಕಲರ್ಸ್ ಕನ್ನಡ. ಈಗ ಹನ್ನೊಂದನೇ ಸೀಸನ್. ಬಹಳ ನಿರೀಕ್ಷೆ, ಹುರುಪು, ಹೊಸ ಹೋಪ್ ಜೊತೆಗೆ ಬರ್ತಾ ಇದೆ. ಸೊ ನಾನು ಕೂಡ ತುಂಬ ನಿರೀಕ್ಷೆಯನ್ನು ಕಾಯ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಕಂಟೆಸ್ಟೆಂಟ್ಸ್ಗೆ ಒಂದು ಕಿವಿ ಮಾತು, ಈ ಸೀಸನ್ ಕೂಡ ಒಂಬತ್ತುವರೆಗೆ ಬರ್ತಾ ಇದೆ. ಸೊ ಆ ಸಮಯದಲ್ಲಿ ಎಲ್ಲ ಮನಸ್ಸುಗಳನ್ನ, ಕನ್ನಡಿಗರನ್ನ ನಿಮ್ಮ ಆಟದ ವೈಖರಿಯಿಂದ, ವ್ಯಕ್ತಿತ್ವದ ಮೂಲಕ ಗೆಲ್ಲುವಂಥ ಪ್ರಯತ್ನ ಮಾಡಿ. ಬಿಗ್ ಬಾಸ್ ದೊಡ್ಡ ಮಟ್ಟದ ಸೌಂಡ್ ಆಗಲಿ, ರಾಜ್ಯ, ರಾಷ್ಟ್ರ, ವಿಶ್ವ ಮಟ್ಟದ ಸೌಂಡ್ ಆಗಲಿ. Once again all the best. Season eleven ಹೊಸ ಅಧ್ಯಾಯ, ನಿಜವಾಗ್ಲೂ ಹೊಸ ಅಧ್ಯಾಯನೇ ಆಗಲಿ. Thank you. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Pratham, ನಟ, ನಿರ್ದೇಶಕ. ಅದೆರಡಕ್ಕೂ ಒಂದು ದೊಡ್ಡ ಫೌಂಡೇಶನ್ ಹಾಕೊಟ್ಟಿದ್ದು ಸೀಸನ್ ಫೋರ್. ಆ ಸೀಸನ್ ಫೋರ್ರ ವಿಜೇತ. ಬಿಗ್ ಬಾಸ್ ಅಂದರೆ ನಮಗೆ ಒಂದು ಮೆಮೊರಬಲ್. ಇವತ್ತಿಗೂ ಕೂಡ ಅದು ನನ್ನ ಸೀಸನ್ ಮುಗಿದು ಆರು ಸೀಸನ್ ಆಗಿದ್ರು ಸಹಿತ ಜನ ಬಹಳ ಪ್ರೀತಿಯಿಂದ ನೆನೆಸ್ಕೊಳ್ತಾರೆ ಅಂತ ಹೇಳಿದ್ರೆ because of this trophy, ಈ ಒಂದು ಅವಕಾಶ. ಸ್ಪೆಷಲಿ ಟ್ರೋಫಿ ಅನ್ನೋಕ್ಕಿಂತ ದೊಡ್ಡದಾಗಿ ಒಂದು ವಿಶೇಷವಾದ ಅವಕಾಶ. ನಾನು ಈ ಸಮಯದಲ್ಲಿ ಕಲರ್ಸ್ನ ನನ್ನ ಲೈಫ್ ಟೈಮ್ ಸ್ಮರಿಸ್ತೀನಿ, at the same time Sudeep ಸರ್ನ ಕೂಡ. ಆ್ಯಂಡ್ ಬಿಗ್ ಬಾಸ್ ಬಗ್ಗೆ ಏನು ಹೇಳೋಣ, ಅದೊಂದು ವಿಶೇಷವಾದ ಜರ್ನಿ. ನಮ್ಮವರಲ್ಲದ ಜನಗಳ ಮಧ್ಯೆ ನಮ್ಮತನ ಉಳಿಸ್ಕೊಳ್ಳೋದೇ ಬಿಗ್ ಬಾಸ್. ಆ್ಯಂಡ್ ಬಹಳ ದೊಡ್ಡ ಸಕ್ಸಸ್ ಜನ ನೀವು ಕೊಟ್ರಿ. ಒಂದು ದಶಕ ಸಕ್ಸಸ್ಫುಲ್ಲಾಗಿ ಮುಗಿಸೋದು ಸುಮ್ಮನೆ ಮಾತಲ್ಲ. ಒಂದು ದಶಕ ಸಕ್ಸಸ್ಫುಲ್ಲಾಗಿ ಮುಗಿಸಿ ಹೊಸ ಅಧ್ಯಾಯ ಶುರು ಮಾಡ್ತಾ ಇದೆ ನಮ್ಮ ಕಲರ್ಸ್ ಕನ್ನಡ. ಈಗ ಹನ್ನೊಂದನೇ ಸೀಸನ್. ಬಹಳ ನಿರೀಕ್ಷೆ, ಹುರುಪು, ಹೊಸ ಹೋಪ್ ಜೊತೆಗೆ ಬರ್ತಾ ಇದೆ. ಸೊ ನಾನು ಕೂಡ ತುಂಬ ನಿರೀಕ್ಷೆಯನ್ನು ಕಾಯ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಕಂಟೆಸ್ಟೆಂಟ್ಸ್ಗೆ ಒಂದು ಕಿವಿ ಮಾತು, ಈ ಸೀಸನ್ ಕೂಡ ಒಂಬತ್ತುವರೆಗೆ ಬರ್ತಾ ಇದೆ. ಸೊ ಆ ಸಮಯದಲ್ಲಿ ಎಲ್ಲ ಮನಸ್ಸುಗಳನ್ನ, ಕನ್ನಡಿಗರನ್ನ ನಿಮ್ಮ ಆಟದ ವೈಖರಿಯಿಂದ, ವ್ಯಕ್ತಿತ್ವದ ಮೂಲಕ ಗೆಲ್ಲುವಂಥ ಪ್ರಯತ್ನ ಮಾಡಿ. ಬಿಗ್ ಬಾಸ್ ದೊಡ್ಡ ಮಟ್ಟದ ಸೌಂಡ್ ಆಗಲಿ, ರಾಜ್ಯ, ರಾಷ್ಟ್ರ, ವಿಶ್ವ ಮಟ್ಟದ ಸೌಂಡ್ ಆಗಲಿ. Once again all the best. Season eleven ಹೊಸ ಅಧ್ಯಾಯ, ನಿಜವಾಗ್ಲೂ ಹೊಸ ಅಧ್ಯಾಯನೇ ಆಗಲಿ. Thank you.